ಹುಚ್ಚು ನಾಯಿ ಕಡಿತದಿಂದ ಮಹಿಳೆ ಸಾವು, ಜಿಲ್ಲಾಡಳಿತದ ನಿರ್ಲಕ್ಷ್ಯ, ಮಾಜಿ ಶಾಸಕ ಆರೋಪ. ಮತ್ತೆ ಸಾವಾದರೆ ಜಿಲ್ಲಾಧಿಕಾರಿಗಳ ಮನೆಯೊಳಗೆ ಶವವಿಟ್ಟು ಪ್ರತಿಭಟನೆ ಮಾಡುವುದಾಗಿ ಮಸಾಲಾ ಜಯರಾಮ್ ಎಚ್ಚರಿಕೆ. ತುರುವೇಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಲ್ಲೂರು ಗ್ರಾಮದಲ್ಲಿ ಹುಚ್ಚು ನಾಯಿಗಳ ಹಾವಳಿಯಿಂದ ಓರ್ವ ಹೆಂಗಸು ಮೃತಪಟ್ಟಿದ್ದಾರೆ. ಹುಚ್ಚು ನಾಯಿಗಳ ಕಡಿತದಿಂದ ಮತ್ತೆ ಯಾರಾದರೂ ಅಸುನೀಗಿದರೆ ಆ ಶವವನ್ನು ಜಿಲ್ಲಾಧಿಕಾರಿಗಳ ಮನೆಯೊಳಗೆ ಇಟ್ಟು ಪ್ರತಿಭಟನೆ ನಡೆಸಲಾಗುವುದು ಎಂದು ಮಾಜಿ ಶಾಸಕ ಮಸಾಲೆ ಜಯರಾಮ್ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಈ ಪೈಕಿ 2-3 ನಾಯಿಗೆ ಹುಚ್ಚು ಹಿಡಿದಿದೆ. ಹುಚ್ಚು ಹಿಡಿದಿರುವ ನಾಯಿಗಳಿಂದ ನಾಗರಿಕರು ತೀವ್ರತರವಾದ ತೊಂದರೆ ಅನುಭವಿಸುವಂತಾಗಿದೆ. ಈಗಾಗಲೇ ಕಲ್ಲೂರು ಗ್ರಾಮದ ಗಂಗಮ್ಮ ಕೋಂ ಗಂಗಾಧರಪ್ಪ 60 ವರ್ಷ ಎಂಬ ಮಹಿಳೆ ಹುಚ್ಚು ನಾಯಿ ಕಡಿತಕ್ಕೆ ಒಳಗಾಗಿ ಚಿಕಿತ್ಸೆ ದೊರೆಯದೆ ಮೃತಪಟ್ಟಿದ್ದಾರೆ. ಇದಲ್ಲದೆ ಶಾಲೆಗೆ ಹೋಗುವ ಹತ್ತಾರು ಮಕ್ಕಳು ನಾಯಿಯ ದಾಳಿಗೆ ತುತ್ತಾಗಿ ಗಾಯಗೊಂಡಿದ್ದಾರೆ. ಹುಚ್ಚು ನಾಯಿ ಕಡಿತದಿಂದ ಗಂಗಮ್ಮ ಸಾವನ್ನಪ್ಪಲು ಜಿಲ್ಲಾಡಳಿತವೇ ನೇರ ಹೊಣೆಯಾಗಿದೆ ಎಂದು ಆರೋಪಿಸಿದರು.
ಮಾಧ್ಯಮ ಮಿತ್ರರೇ, ಕಲ್ಲೂರು ಪಂಚಾಯತಿನಲ್ಲಿ ಕಲ್ಲೂರು ಊರೊಳಗಡೆ ಮೊನ್ನೆ ಸುಮಾರು 250-300 ನಾಯಿಗಳು ಇದ್ದಾವೆ. ಅದರೊಳಗೆ 2-3 ನಾಯಿಗೆ ಹುಚ್ಚಿಡಿದ್ಬಿಟ್ಟು ಒಂದು ಸುಮಾರು 50 ವರ್ಷ 65 ವರ್ಷ ಒಂದು ಅಜ್ಜಿಗೆ ಅಟ್ಯಾಕ್ ಮಾಡೋದೆ. ಅಟ್ಯಾಕ್ ಮಾಡಿದೆ, ದಾಳಿ ಮಾಡಿ ಆ ಅಜ್ಜಿನ ಕಡಿದ್ಬಿಟ್ಟಿದೆ. ಅಥವಾ ಹೊಲಿಗೆ ಹಾಕ್ಸಿದೆ, ತಲೆ ಕಡಿದಿದೆ, ಮೆಡ್ಲು ಹತ್ರ ಕಡಿದ್ಬಿಟ್ಟಿದೆ. ಅಜ್ಜಿ ಕುತ್ಕೊಂಡು ಹೇಳೋಕ್ಕಾಗಿಲ್ಲ. ಆದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಅಲ್ಲಿ ಯಾರೂ ಚಿಕಿತ್ಸೆ ಕೊಡೋಕೆ ರೆಡಿ ಇಲ್ಲ. ಅದೇ ನಾ ಇನ್ನೊಬ್ರಿಗೆ ಏನು ಮಾಡಿದೆ, ಮಗ್ಗ ಬಿಟ್ಕೊಂಡು ಬರ್ತೀರಂತೆ ಅವ್ರೊಬ್ಬ ಕಡ್ದಿದೆ, ಒಂದು ಸ್ಕೂಲಿಂದ ಬರ್ತೀರ ಮಗು ಕಡ್ದಿದೆ, ಒಟ್ಟು 6 ಜನ ಕಡ್ದಿದೆ ಒಂದು ನಾಯಿ. ಅದರೊಳಗೆ ಒಬ್ರು ಡೆತ್ ಆಗಿದೆ, ಇನ್ನೊಬ್ರು ಸೀರಿಯಸ್ ಆಗಿದೆ, 2 ಸಾವು ಆಗಿದೆ. ಇಲ್ಲಿವರೆಗೂ ಈ ಸಾವು ಆಗಿದ್ದು ಸಹಿತ ಜಿಲ್ಲಾಧಿಕಾರಿಗಳಾಗಲಿ, ಜಿಲ್ಲಾಡಳಿತವಾಗಲಿ, ತಾಲೂಕು ಅಧಿಕಾರಿ, ತಾಲೂಕು ಆಡಳಿತವಾಗಲಿ ಇನ್ನೂವರೆಗೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹೋಗಿ ಏನಾಗಿದೆ ಅಂತ ನೋಡಿಲ್ಲ. ಏನು ಹೇಳಿ ಆರ್ಕೆ ಉತ್ತರ ಕೊಟ್ಟವ್ರೆ. ಪಾಪ ಯಾರೋ ಒಬ್ಬ ಹುಡುಗ 23 ತಾರೀಕು 35 3 ತಿಂಗಳಲ್ಲೇ ಈ ಥರ ಆಗಿದೆ, ನಮ್ಮ ಮನೆ ಊರಲ್ಲಿ ಕಡಿದು ನಾಯಿ ಕಡಿದೆ ಒಂದು ಅರ್ಜಿ ಕೊಟ್ಟವನೆ 3 ತಾರೀಕಿಗೆ. ಇನ್ನೂ ಅದು ಕ್ರಮ ತಗೊಂಡಿಲ್ಲ. ಏನು ತೊಳೆದೆ ಒಂದು ಸಾವು ನೋವು ಆಯ್ತವೆ. ಇದ್ರ ಬಗ್ಗೆ ನೇರ ಆರೋಪ ಮಾಡ್ತಾ ಇದ್ದೀವಿ. ಜಿಲ್ಲಾ ಆಡಳಿತನೇ ಇದು ಹೊಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೂಡಲೇ ಜಿಲ್ಲಾಡಳಿತ ಇದೇನು ಮನವಿ ತಗೊಂಡು ಕೂಡಲೇ ಕ್ರಮ ತಗೊಳ್ಳಿ. ಅಂದ್ರೆ ಇನ್ಯಾರ ಸತ್ರೆ ಅವ್ರ ಮನೆ ಮುಂದೆ DC ಮನೆ ಮುಂದೆ ಇಟ್ಬಿಟ್ಟು ಧರಣಿ ಮಾಡ್ತೀವಿ, ಮನೆ ಒಳಗಡೆ ಹೆಣ ತಗೊಂಡು ಧರಣಿ ಮಾಡ್ತೀವಿ. ಎಲ್ಲರೂ ಬೇರೆ ಥರ ಪ್ರತಿಭಟನೆ ಮಾಡ್ತಾ ಇದ್ರು, DC office ಮುಂದೆ ಇಟ್ಟು ಪ್ರತಿಭಟನೆ ಮಾಡ್ತಿದ್ದಲ್ಲ, ಅದೇ DC ಮನೆ ಒಳಗಡೆ ಬೀಗ ಹೊಡೆದು DC ಮನೆ ಒಳಗಡೆ ಎಳೆ ಇಟ್ಬಿಟ್ಟು ಪ್ರತಿಭಟನೆ ಮಾಡ್ತೀವಿ. DC ಮನೆ ಒಳಗೆ ತಗೊಂಡು ಹೋಗ್ತೀವಿ.
ಎಲ್ಲರೂ DC office ಇಟ್ಟು ದಂಡಿ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನು ಮುಂದಕ್ಕೆ DC ಮನೆ ತಗೊಂಡು ಏನೋ ಇಟ್ಟು ಪ್ರತಿಭಟನೆ ಮಾಡಬೇಕಾಗುತ್ತೆ. ಇದು ನೇರ ಹೊಣೆ ಜಿಲ್ಲಾಧಿಕಾರಿಗಳು, ಏನಿರ್ತಕ್ಕಂಥ CEO ಏನ್ ನಮ್ಮ ಜಿಲ್ಲಾ ಪ್ರಭು ಇದಾರೆ ಅವರೇ ನೇರ ಹೊಣೆ ಇರ್ತಾರೆ. ಅವ್ರು ಬೇರೆ ವಿಚಾರಗಳ ತಲೆ ಹಾಕ್ತಾರೆ. ಇದ್ರ ಬಗ್ಗೆ ಸಾವಾಗ್ತಾ ಇದೆ. ಇವತ್ತು 15 ಜನಕ್ಕೆ ಹುಚ್ಚುನಾಯಿ ಕಡಿದಿದೆ, ಯಾರು ಕ್ರಮ ತಗೊಂಡಿಲ್ಲ. ಅವ್ರ ಮನೆ ನೋಡ್ಬೇಕು, ಅವ್ರ ಮನೆಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಊರಲ್ಲಿ ಕ್ರಮ ತಗೊಂಡಿಲ್ಲ, ಗ್ರಾಮ ಪಂಚಾಯತ್ ಸಹಿತ ಕ್ರಮ ತಗೊಂಡಿಲ್ಲ, ಇಡ್ಸಿಲ್ಲ, ಯಾರು ಸಹಿತ. ಇನ್ನೂ ಒಂದು ವಿಚಾರ ತಮಗೆ ಗೊತ್ತಿಲ್ಲ, ಯಾವುದೇ ಜಿಲ್ಲಾ ಆಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ರೇಬಿಸ್ ನಾಯಿ ಕಡಿದಕ್ಕೆ ಏನು ಏನು ಮದ್ದು ಏನಿರ್ತದೆ ನಮ್ದು ಚಿಕಿತ್ಸೆ ಕೊಡೋದಕ್ಕೋಸ್ಕರ ಇದು ಮಡಗಿರ್ಬೇಕು ಇಂಜೆಕ್ಷನ್. ಎಲ್ಲೂ ಮಡಗಿಲ್ಲ ಸರ್, ಚುಚ್ಚುಮದ್ದೇ ಇಲ್ಲ. ತರ್ಸ್ಕೊಟ್ರ ಅಂತ ಅಷ್ಟಕ್ಕೆ ಅಜ್ಜಿಗೆ ಬೀರೋಗ್ಬಿಟ್ಟಿದೆ. ಲೆಕ್ಕ ಹಾಕಿ ಎಷ್ಟು ನಿರ್ದಾಕ್ಷಿಣ್ಯ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯ ಮಾಡುತ್ತೆ. ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ರೇಬಿಸ್ ಚುಚ್ಚುಮದ್ದಿಲ್ಲ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ ನೋಡಿ ಸರ್ಕಾರದ ಪರಿಸ್ಥಿತಿ. ಹುಚ್ಚುನಾಯಿ ಚಿಕಿತ್ಸೆ ಕೊಡೋಕೆ ರೇಬಿಸ್ ಕೊಡೋಕ್ಕಾದ್ರೆ ಸರ್ಕಾರ ಎಷ್ಟು ದಿವಾಳಿ ಆಗಿದೆ. ಸರ್ಕಾರ ಎದುರಿಸ್ತೀರಾ, ಟ್ರಾನ್ಸ್ಫರ್ ಮಾಡಿ ರೆಡಿ ಆಗ್ತೀರಾ, ಎದುರಿಸ್ತೀರಾ, ಇದು ಮಾಡ್ತೀರಾ, ಅದು ಮಾಡ್ತೀರಾ, ಇದು ಯಾರೇ ಮಾಡ್ತಾರೆ? ನಿಮಗೆ ಜ್ಞಾನ ಬೇಡ. ನಿಮ್ಮನೆಗಳು ಹಿಂಗೆ ದಾಳಿ ಮಾಡಿದ್ರೆ ಬಿಡ್ತೀರಾ ನೀವು? ಇಲ್ಲ ಇರೋ ಬರೋ ನಾಯ್ಕ ತಗೊಂಬಂದು DC office ಕೊಡ್ಬೇಕಾಗುತ್ತೆ ಅವನ್ನೆಲ್ಲ ಹಿಡಿದ್ಬಿಟ್ಟು. ಸೊ ದಯವಿಟ್ಟು ಹೇಳ್ತೀವಿ, ಸ್ಕೂಲ್ ಮಕ್ಳು ಕಡ್ದದೆ, ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ. ಎಲ್ಲರೂ ದೊಣ್ಣೆ ಹಿಡ್ಕೊಂಡು ಹೋಗೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಬ್ಬರು ತಾಯಿದ್ರು ತಂದಿದ್ರು ಅವ್ರು ಸ್ಕೂಲ್ ಬಿಡೋಕ್ಕೋಸ್ಕರ ಜನಗಳು ತಿರ್ಗಾಡಂಗಿಲ್ಲ 6 ಗಂಟೆ ಮೇಲೆ, 7 ಬೆಳಗ್ಗೆ.